ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಹೆಣ್ಣು ಮಕ್ಕಳಿಗಿರ್ಬೋದು ಅಥವಾ ಗಂಡಸರಿಗಿರ್ಬೋದು, ಪಿತ್ತ ಜಾಸ್ತಿ ಆದಾಗ ಹೆಚ್ಚಿನ ವಾಂತಿ ಬರುವಂಥ ಸಾಧ್ಯತೆಗಳಿರುತ್ತೆ. ಗರ್ಭಿಣಿ ಸ್ತ್ರೀಗೂ ಕೂಡ ಪಿತ್ತ ಹೆಚ್ಚಿಗೆ ಆಗ್ತಾ ವಾಕರಿಕೆ ಅನ್ನೋದು, ವಾಮಿಟ್ ಅನ್ನೋದು ಜಾಸ್ತಿ ಇರುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ವಾಂತಿ ಆಗ್ತಿದೆ ಅಂದರೆ ಅದನ್ನು ನಿಲ್ಲಿಸಲಿಕ್ಕೆ ಮನೆಯಲ್ಲಿ ಏನು ಔಷಧಿ ಮಾಡಬೇಕು? ನಮಸ್ಕಾರ ವೀಕ್ಷಕರೇ, ಅಡಿಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗಿರ್ಬೋದು ಅಥವಾ ಗಂಡಸರಿಗಿರ್ಬೋದು, ಪಿತ್ತ ಜಾಸ್ತಿ ಆದಾಗ ಹೆಚ್ಚಿನ ವಾಂತಿ ಬರುವಂಥ ಸಾಧ್ಯತೆಗಳಿರುತ್ತೆ. ಆ ವಾಂತಿ ಯಾಕೆ ಬರುತ್ತೆ ಅಂತಲೇ ನಾವು ತಿಳ್ಕೊಳ್ಳೋದೆ ಅದಕ್ಕೊಂದಷ್ಟು ಮಾತ್ರೆ ಔಷಧಿಗಳನ್ನು ತಗೊಳ್ತಾ ಹೊಟ್ಟೆಯನ್ನು ಮತ್ತಷ್ಟು ಹಾಳು ಮಾಡ್ತಾ ಇರ್ತೀವಿ. ಸೊ ದೇಹದಲ್ಲಿ ಪಿತ್ತ ಅಧಿಕವಾದಾಗ ವಾಂತಿ ಆಗತ್ತೆ, ಆಹಾರಗಳು ಅಜೀರ್ಣವಾದಾಗ ವಾಂತಿ ಆಗತ್ತೆ. ಹಾಗೆ ಹೆಣ್ಣು ಮಕ್ಕಳು ಗರ್ಭಿಣಿ ಅವಸ್ಥೆಯಲ್ಲಿರುವಾಗ ಗರ್ಭಿಣಿ ಸ್ತ್ರೀಗೂ ಕೂಡ ಪಿತ್ತ ಹೆಚ್ಚಿಗೆ ಆಗ್ತಾ ವಾಕರಿಕೆ ಅನ್ನೋದು, ವಾಮಿಟ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಯಾವುದೇ ವಾಂತಿ ಇರ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ವಾಂತಿ ಆಗ್ತಿದೆ ಅಂದರೆ ಅದನ್ನು ನಿಲ್ಲಿಸಲಿಕ್ಕೆ ಮನೆಯಲ್ಲಿ ಏನು ಔಷಧಿ ಮಾಡಬೇಕು, ಇದನ್ನು ನಾವು ತಿಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಔಷಧಿಗಳ ಮೊರೆ ಹೋಗೋದು ತಪ್ಪಿಸ್ಬೋದು. ಹಾಗೆ ದೇಹ ವಾಂತಿ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ತಪ್ಪಾಗಿ ಭಾವಿಸಬಾರ್ದು. ನಮ್ಮಿಂದ ಏನೋ ತೊಂದರೆ ಆಗಿರೋದ್ರಿಂದ, ತಪ್ಪು ಆಹಾರಗಳ ಸೇವನೆಯಿಂದ ದೇಹಕ್ಕೆ ತೊಂದರೆ ಆಗಿರೋ ಕಾರಣ ಅದು ದೇಹದಿಂದ ಹೊರಗಾಗ್ತಾ ಇದೆ ವಿನಃ ನಮಗೆ ತೊಂದರೆ ಕೊಡಲಿಕ್ಕಲ್ಲ. ಆದರೂ ಕೂಡ ಆ ಒಂದು ತಪ್ಪು ಆಗಿರುವಂಥ ಆಹಾರ ಪದ್ಧತಿಯನ್ನು ಸರಿ ಮಾಡಲಿಕ್ಕೆ ಒಂದು ಔಷಧಿಯನ್ನು ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ಸೊ ಇವತ್ತು ನಾನು ತೋರಿಸ್ತಾ ಇರೋದು ಒಂದು ಜ್ಯೂಸನ್ನು. ಈ ಜ್ಯೂಸನ್ನು ಯಾರೇ ವಾಂತಿ ಆಗ್ತಿರೋಂಥ ರೋಗಿಗೆ ಕುಡಿಸೋದ್ರಿಂದ ವಾಂತಿ ನಿಲ್ಲಿಸಲಿಕ್ಕೆ ಸಹಾಯವಾಗುತ್ತೆ. ಇಂಥ ಒಂದು ಜ್ಯೂಸಿಗೆ ಬೇಕಾಗಿರ್ತಕ್ಕಂಥದ್ದು ಪುದೀನವನ್ನು ತೆಗೆದುಕೊಂಡಿದ್ದೀನಿ. ಪುದೀನ ಹೇಳಿದ್ರೆ ನಿಮಗೆ ಡೈಜೆಷನ್ ಚೆನ್ನಾಗಾಗತ್ತೆ ಮತ್ತು ಪಿತ್ತವನ್ನು ಕಂಟ್ರೋಲ್ ಮಾಡುತ್ತೆ. ಹಾಗೆ ಏಲಕ್ಕಿ ಪುಡಿ, ಏಲಕ್ಕಿ ಕೂಡ ವಾಂತಿಯನ್ನು ನಿಲ್ಲಿಸುವಂಥ ಅಂಶವನ್ನು ಹೊಂದಿದೆ. ಜೊತೆಗೆ ನಿಂಬೆ ರಸ, ಹಾಗೆ ಬೆಲ್ಲ ಅಥವಾ ಜೇನುತುಪ್ಪ, ನಮಗೆ ಯಾವುದು ಬೇಕಾದರೂ ಬಳಸ್ಬೋದು ಅಥವಾ ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾ ಎರಡನ್ನೂ ಕೂಡ ಬಳಸ್ಕೊಳ್ಬೋದು. ನಮಗೇನು ಇಷ್ಟ ಆಗುತ್ತೋ ಹಾಗೆ ಬಳಸ್ಬೋದು. ಸೊ ಇದನ್ನೆಲ್ಲ ಸೇರಿಸ್ಕೊಂಡು ನಾವೊಂದು ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನಾನು ಆಗಲೇ ಪುದೀನ ಸೊಪ್ಪನ್ನು ಏನು ತೋರಿಸಿದೆ ಅದನ್ನು ನಾನು ರುಬ್ಬಿ ಇಟ್ಕೊಂಡಿದ್ದೀನಿ, ಪುದೀನವನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ನಿಂಬೆಹಣ್ಣನ್ನು ಒಂದು ಬಟ್ಲಲ್ಲಿ ಫಿಲ್ಟರ್ ಮಾಡಿ ನಿಂಬೆ ರಸವನ್ನು ಇಟ್ಕೊಂಡಿದ್ದೀನಿ. ಸೊ ಈಗ ಒಂದು ಲೋಟ ಜ್ಯೂಸನ್ನು ನಾವು ಮಾಡಬೇಕಾಗತ್ತೆ. ಒಂದು ಲೋಟ ಜ್ಯೂಸಿಗೆ ಪುದೀನ ರುಬ್ಬಿದಂಥ ಅಂಶವನ್ನು ಹಾಕ್ಕೊಳ್ಳೋಣ.
ನೀವು ಹೀಗೂ ಮಾಡ್ಬೋದು ಅಥವಾ ಮೊದಲೇ ಪುದೀನವನ್ನು ಏಲಕ್ಕಿ ಪುದೀನ ಹಾಕಿ ರುಬ್ಕೊಳ್ಬೋದು. ನಾನು ಒಂದೇ ಸರಿ ರುಬ್ಬಿಟ್ಕೊಂಡು ಎಷ್ಟು ಬೇಕೋ ಅಷ್ಟು ಬಳಸ್ತಾ ಇದ್ದೀನಿ. ಒಂದು ಲೋಟಕ್ಕೆ ಎರಡು ಚಮಚದಷ್ಟು ಪುದೀನವನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಒಂದರಿಂದ ಎರಡು ಏಲಕ್ಕಿಯನ್ನು ಪುಡಿ ಮಾಡಿ ಹಾಕ್ಕೊಳ್ಬೋದು. ಬೆಲ್ಲ, ಬರೀ ಬೆಲ್ಲನೇ ಇಷ್ಟಪಡೋರು ಬೆಲ್ಲವನ್ನು ಹಾಕೋಬೋದು. ನಾನು ಆರ್ಗ್ಯಾನಿಕ್ ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ನಿಂಬೆ ರಸ, ನಿಂಬೆ ರಸ ರುಚಿಗಾಗೋಷ್ಟು, ಒಂದು ಜ್ಯೂಸಿಗೆ ಎಷ್ಟು ರುಚಿ ಬೇಕಾಗುತ್ತೋ ಅಷ್ಟು ನಿಂಬೆ ರಸವನ್ನು ತೊಗೊಳ್ಳೋಂಥದ್ದು. ಎರಡು ಚಮಚದಷ್ಟು ತೊಗೊಂಡಿದ್ದೀನಿ. ಜೇನುತುಪ್ಪವನ್ನು ಬಳಸ್ಕೊಳ್ಬೋದು. ಒಂದು ಚಮಚದಷ್ಟು ಜೇನನ್ನು ಬಳಸ್ತಾ ಇದ್ದೀನಿ. ಜೇನಿನ ಉಪಯೋಗಗಳು ಹೆಚ್ಚಿಗೆ ಇರೋದ್ರಿಂದ ಅದನ್ನು ಸ್ವಲ್ಪ ಬಳಸೋಣ, ಅಥವಾ ನಿಮಗೆ ಇಷ್ಟ ಇಲ್ಲ ಅಂದರೆ ಬೆಲ್ಲನೇ ಹಾಕ್ಕೊಳ್ಬೋದು. ಎಷ್ಟು ರುಚಿಕರವಾಗಿರುತ್ತೆ ಅಂದರೆ ಈ ಜ್ಯೂಸನ್ನು ತುಂಬ ವಾಂತಿ ಆಗ್ತಿದ್ದಂಥವರು ಒಂದೇ ಸರಿ ಕುಡಿಬಾರ್ದು. ವಾಮಿಟ್ ಆಗ್ತಿದೆ ಅಂದ್ರೇ ನಿಮ್ಮ ದೇಹ ಯಾವುದನ್ನು ಬಯಸ್ತಿಲ್ಲ ಅಂತ, ಯಾವ ಆಹಾರಗಳು ಅದಕ್ಕೆ ಬೇಕಾಗಿಲ್ಲ, ಹೊಟ್ಟೆಯಲ್ಲಿ ಸಮಸ್ಯೆ ಇದೆ, ಅದಕ್ಕೆ ನೀವು ಕೊಡೋ ಪ್ರತಿ ಆಹಾರ ಕೂಡ ತೊಂದರೆ ಆಗ್ತಿದೆ, ಹಾಗಾಗಿ ಅದು ತೊಗೊಳಕ್ಕಾಗದೆ ಹೊರಗಡೆ ಆಗ್ತಿರುತ್ತೆ. ಸೊ ಇಂಥ ಒಂದು ಸಮಸ್ಯೆ ಇದ್ದಾಗ ನೀವು ಈಗೊಂದು ಜ್ಯೂಸ್ ಮಾಡಿ, ಈ ಜ್ಯೂಸನ್ನು ಚಮಚದ ಸಹಾಯದಿಂದ ಒಂದೊಂದೇ ಚಮಚ ಅವರಿಗೆ ಕುಡಿಸ್ಬೇಕು. ಹೇಗಂದರೆ ಒಂದು ಹದಿನೈದು ನಿಮಿಷಕ್ಕೆ ಒಂದು ಚಮಚ, ಹದಿನೈದು ನಿಮಿಷಕ್ಕೆ ಒಂದು ಚಮಚ, ಆ ಥರ ಒಂದೊಂದೇ ಚಮಚವನ್ನು ನೀವು ಕುಡಿಸ್ತಾ ಬಂದರೆ ಕ್ರಮೇಣವಾಗಿ ವಾಂತಿ ನಿಲ್ತಾ ಹೋಗುತ್ತೆ. ಅದೇ ಏನಾದರೂ ಈ ಜ್ಯೂಸನ್ನು ಒಂದೇ ಸರಿ ನೀವು ಕುಡಿಸಿದ್ದೆ ಆದರೆ ಆ ಜ್ಯೂಸ್ ಎಲ್ಲವೂ ಹೊರಗೆ ಬರುತ್ತೆ. ಯಾಕಂದರೆ ದೇಹ ಅಲ್ಲಿ ತಗೊಳ್ಳಿಕ್ಕೆ ಅದರಿಂದ ಸಾಧ್ಯ ಆಗದೇ ಇರೋ ಕಾರಣ ಆ ಥರ ತೊಂದರೆ ಆಗುತ್ತೆ. ಹಾಗಾಗಿ ಯಾವುದೇ ವಾಂತಿ ಆಗ್ತಿರ್ತಕ್ಕಂಥ ವ್ಯಕ್ತಿಗೆ ಒಮ್ಮೆಲೆ ಆಹಾರಗಳನ್ನು ಕೊಡಬಾರ್ದು, ಗಟ್ಟಿ ಆಹಾರಗಳನ್ನು ಕೊಡಬಾರ್ದು. ಈ ನೀರನ್ನೇ ಕುಡಿದ್ರೂ ಕೂಡ ಚಮಚದ ಸಹಾಯದಲ್ಲಿ ಕೊಡಬೇಕು. ಆಗ ನಮ್ಮ ಹೊಟ್ಟೆಗೆ ಆಹಾರ ನಿಧಾನವಾಗಿ ಸೇರಿ ವಾಂತಿ ಆಗೋದನ್ನು ನಿಲ್ಲಿಸ್ಬೋದು. ಈ ರೀತಿಯ ಒಂದು ಜ್ಯೂಸನ್ನು ರೆಡಿ ಮಾಡಿಟ್ಕೊಂಡು ಇದನ್ನು ಅರ್ಧ ಹದಿನೈದು ನಿಮಿಷಕ್ಕೆ ಒಂದರಿಂದ ಎರಡು ಚಮಚ ಆ ಥರ ಮಾಡ್ತಾ ಅವ್ರಿಗೆ ವಾಂತಿ ನಿಂತಿದೆ ಅನ್ನೋದು ಗೊತ್ತಾದ ಮೇಲೆ ಸ್ವಲ್ಪ ಜಾಸ್ತಿಯನ್ನು ಕೂಡ ಕೊಡ್ಬೋದು. ಒಂದೊಂದೇ ಚಮಚದಷ್ಟು ಕುಡಿಸ್ತಾ ಹೋದರೆ ವಾಂತಿ ಆಗೋದು ನಿಲ್ಲತ್ತೆ. ಈ ರೀತಿಯ ಒಂದು ಜ್ಯೂಸನ್ನು ಪ್ರತಿಯೊಬ್ಬರ ಮನೆಯಲ್ಲೂ ವಾಂತಿ ಯಾರಿಗೇ ಆದರೂ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ನೋಡಿ, ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ಲ, ನೀವು ಕೊಡೋದಕ್ಕೆ ಹೆದರಬೇಕು ಅನ್ನುವಂಥದ್ದಿಲ್ಲ. ಎಲ್ಲವೂ ನಾವು ಮನೆಯಲ್ಲಿ ಬಳಸ್ತಕ್ಕಂಥ ಒಂದು ಆಹಾರ ಪದ್ಧತಿ, ಅದನ್ನು ಮಾಡೋ ವಿಧಾನ ಕೊಡೋ ವಿಧಾನ ಎರಡು ತಿಳ್ಕೊಂಬಿಟ್ರೆ ಯಾವ ಸಮಸ್ಯೆ ಕೂಡ ಆಗೋದಿಲ್ಲ. ಸೊ ಈ ಒಂದು ಮನೆ ಮದ್ದನ್ನು ಎಲ್ಲರೂ ಪ್ರಯತ್ನ ಪಡಿ. ವಾಂತಿ ಅನ್ನೋದನ್ನು ದೋಷ ಅಂತ ಹೇಳಿ ಔಷಧಿ ಕೊಟ್ಟು ನಿಲ್ಲಿಸ್ಲಿಕ್ಕೆ ಹೋಗಬೇಡಿ. ಈ ರೀತಿಯ ಒಂದು ಪಾನಕವನ್ನು ಮಾಡಿ ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆಯನ್ನು ಕಾಪಾಡುತ್ತೆ. ಹೊಟ್ಟೆಯಲ್ಲಿರ್ತಕ್ಕಂಥ ವಿಷದ ಅಂಶಗಳು ಕೂಡ ನಾಶವಾಗಿ ಮಲದಲ್ಲಿ ವಿಸರ್ಜನೆಯಾಗಿ ಹೊರಗೋಗಿ ನಿಮ್ಮನ್ನು ಆರೋಗ್ಯವಾಗಿಡುತ್ತೆ. ಅದೇ ಯಾವುದೇ ಕೆಮಿಕಲ್ ಮಾತ್ರೆಗಳನ್ನು ನೀವು ಬಳಸಿದಾಗ ಆ ಹೊಟ್ಟೆಯ ಸಮಸ್ಯೆ ಹಾಗೇ ಉಳಿಯುತ್ತೆ, ವಾಂತಿ ಮಾತ್ರ ನಿಲ್ಲುತ್ತೆ. ಇದು ಮತ್ತೆ ಯಾವತ್ತೂ ಬೇರೆ ರೀತಿಯಾಗಿ ದೇಹಕ್ಕೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಇಂಥದ್ದೊಂದು ಜ್ಯೂಸನ್ನು ತಾವೆಲ್ಲರೂ ಉಪಯೋಗಿಸೋದು ತುಂಬ ಉತ್ತಮ. ಇನ್ನು ಗರ್ಭಿಣಿ ಹೆಣ್ಮಕ್ಳಿಗೆ ಮೊದಲ ಮೂರರಿಂದ ನಾಲ್ಕು ತಿಂಗಳ ದಿನ ವಿಪರೀತ ವಾಂತಿ ಇರುತ್ತೆ, ಊಟ ಸೇರೋದಿಲ್ಲ. ಆ ಮಗುವಿನ ಬೆಳವಣಿಗೆ ಆಗಬೇಕಾಗಿರೋ ಸಂದರ್ಭದಲ್ಲಿ ಆಕೆ ಊಟ ಬಿಟ್ಟು ವಾಂತಿಯಿಂದ ಸುಸ್ತಾಗಿ ವೀಕ್ನೆಸ್ ಆದಾಗ ಮಗುವಿನ ಆರೈಕೆಗೂ ಕೂಡ ತೊಂದರೆ ಆಗ್ತದೆ. ಅಂಥ ಸಂದರ್ಭದಲ್ಲೂ ಆಕೆ ಈ ಒಂದು ಜ್ಯೂಸನ್ನು ಮಾಡಿ ಕುಡಿಬಹುದು. ಯಾವುದೇ ಭಯದ ಆತಂಕ ಇಲ್ಲದೆ, ಯಾ ಏನಾಗುತ್ತೋ ಅನ್ನೋದು ಹೆದರಿಕೆ ಇಲ್ಲದೆ ಖಂಡಿತವಾಗ್ಲೂ ಈ ಒಂದು ಜ್ಯೂಸನ್ನು ಗರ್ಭಿಣಿ ಸ್ತ್ರೀ ಕೂಡ ಖಂಡಿತ ಉಪಯೋಗಿಸ್ಬೋದು. ಅದರಿಂದ ಗರ್ಭಿಣಿ ವಾಂತಿಯನ್ನು ಕೂಡ ನಿಲ್ಲಿಸ್ಕೊಳ್ಬೋದು. ಇದೇ ರೀತಿ ಮುಂದಿನ ಸಂಚಿಕೆಗಳಲ್ಲಿ ನಿಮಗೆ ಈ ಒಂದು ಔಷಧಿಯೊಂದಿಗೆ ಆಹಾರವನ್ನು ಹೇಗೆ ಕೊಡಬೇಕು, ವಾಂತಿ ಆಗ್ತಿರ್ತಕ್ಕಂಥವ್ರಿಗೆ ಯಾವ ರೀತಿ ಆಹಾರವನ್ನು ಕೊಡೋದು ಅನ್ನೋದನ್ನು ಮಾಡಿ ನಾನು ತೋರಿಸ್ತೀನಿ. ಇದರ ಮುಂದಿನ ಭಾಗವನ್ನು ನೀವು ವೀಕ್ಷಣೆ ಮಾಡ್ಬೋದು.